ಗುಮ್ಮಟಿ ನಗರ್ ಹಾಯ್, ಚೆನ್ನಾಗಿದ್ದೀರಾ ನಾತರು? ಚೆನ್ನಾಗಿದ್ದೀವ್ರಿ, ನೀವು ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಊಟ ಆಯ್ತಾ ನಿಮ್ದು ಅನ್ನತ್ತಾರ. ಊಟ ಇಲ್ಲ ಇನ್ನ. ನೀವು ಬ್ರದರ್ ಅದಿರ ಸಿಸ್ಟರ್ ಅದಿರ ಗೊತ್ತಾಗ್ತಾ ಇಲ್ಲ ನನ್ಗೆ. <laughs> ಗುಮ್ಮಟಿ ನಗರ್. ಬ್ರದರು ಬ್ರದರ್ ಯಾವ ಊರಿ ನಿಮ್ದು? ಗುಮ್ಮಟಿ ನಗರ್ ಅಂದ್ರ ಬಿಜಾಪುರ್ ಅನ್ಕೋತೀನಿ ನೋಡ್ರಿ. ನಿಮ್ಮೂರು ಪಕ್ಕಾನೇ ನಮ್ಮೂರು. ಹೌದು ಬ್ರದರ್, ನಾವು ಬಿಜಾಪುರದವ್ರಿ. ಇನ್ನೊಬ್ರು ಯಾರೋ ಜಾಯಿನ್ ಆದ್ರು, ಅಕ್ಕ ಅನ್ನತ್ತಾರು. ಪ್ಲೀಸ್ ಕನ್ನಡ ಕಮೆಂಟ್ ಮಾಡಿ, ಯಾರಿದು? ಮೈ ನಾವು ನಿಮ್ಮ ತಾಲೂಕಿನದವರು. ಹೌದಾ ಬ್ರದರ್? ಯಾವ ಊರಿ ಬ್ರದರ್ ನಿಮ್ದು?
ಇನ್ನೊಬ್ರು ಯಾರು ಜಾಯಿನ್ ಆಗಿರಿ, ಲೈಕ್ ಕೊಟ್ಟಿರಿ ಪ್ಲೀಸ್. ಕನ್ನಡ ಒಳಗ್ ಕಮೆಂಟ್ ಮಾಡ್ರಿ. ಈ ಅಕ್ಕಾಗ ಸಪೋರ್ಟ್ ಮಾಡ್ದಂಗ ಆಕೈತ್ ನೋಡ್ರಿ. ಬೀರು ಏನು ಆಗ್ಬೇಕು ಅಕ್ಕ? ಯಾರಿದು ಬೀರು ಅಂದ್ರೆ? ನಿಮ್ಮ ಮುದ್ದು ತಮ್ಮ ಅನಿ ಅಂತ. ಬೀರು ಯಾರು ನೀವು? ನಾನು ನಿಮ್ಮ ಮುದ್ದು ತಮ್ಮ ಅನಿ. ಅನಿ ಅಂತ.
ಏನ್ ಮಮ್ಮಿ ಇದು?
ಆ?
ಇದೇನು?
ಯಾವ್ದು? ಚೀಲ್ದಂದ ಉಪ್ಪಿಟ್ಟು ಹಂಗ ನೋಡಿ ಅವ್ರು ಕೊಟ್ಟಿದ್ದು, ಕನ್ನಡ ಸಾಲ ಅವ್ರು ಕೊಟ್ಟಿದ್ದು. ಆರ್ಮಿ ಆಗಿದ್ದೇನೆ. ಬೀರು ನನ್ನ ದೋಸ್ತು. ಹಾ, ಬೀರು ನನ್ಗೆ ಮಗ ನೋಡಿ.
ಯಾರ?
ಅನಿಕೇತ್, ಯಾವ ಊರು ಅನಿಕೇತ್ ನಿಮ್ದು? ಇನ್ನೊಬ್ರು ಜಾಯಿನ್ ಆದ್ರು, ವಿಕಾಸ್. ವಿಕಾಸ್ ಅಂತ ಬ್ರದರ್ ಅದಾರ.
ಹ್ಞೂ ಅಕ್ಕ. ಬೀರಣ್ಣ ದೋಸ್ತ.
ಬೀರು ಫ್ರೆಂಡ್ ಅಪ್ಪ ನೀನು ಅನಿಕೇತ್.
ಗೊತ್ತು.
ನೆನಪಾಗ್ತಾ ಇದೆ ಅನಿಕೇತ್ ಅಮ್ಮ. ಇವಾಗ ನೆನಪಾಯ್ತು ನೋಡು. ಬೀರು ನನ್ಗೆ ಮಗ ಆಗ್ಬೇಕನ್ ಮಗ ಅವನು, ನಿನ್ ಫ್ರೆಂಡ್ ಅವನು ಅನಿಕೇತ್. ಏಳ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಬ್ರದರ್, ಊಟಕ್ಕೆ ಏನ್ ಮಾಡಿದ್ದೀರಿ? ಊಟಕ್ಕೆ ಇವತ್ತು ನಾಷ್ಟಾ ಮಾಡ್ಬಿಟ್ಟಿದಿ ನೋಡ್ತಮ್ಮ ಇವತ್ತು. ಇನ್ನೊಬ್ರು ಜಾಯಿನ್ ಆದ್ರು, ಯಾರಿದು? ಪ್ಲೀಸ್ ಯಾರ್ ಲೈವ್ ಜಾಯಿನ್ ಆಗ್ತೀರಿ, ಕನ್ನಡ ಒಳಗ್ ಕಮೆಂಟ್ ಮಾಡ್ರಿ, ನಿಮ್ಗೆ ತುಂಬಾ ಧನ್ಯವಾದಗಳಾಗ್ತೈತ್ ನೋಡ್ರಿ. ಒಂದೇ ಸ್ಕೂಲಲ್ಲಿ ಓದಿರೋದು ಅನಿಕೇತ್ ಅವ್ರು. ಹೌದಾ? ನನ್ ಮಗ ನಾನ್ ಮುದ್ದಿನಿಂದ ಬೆಳೆಸಿದಂತ ಮಗ ನೋಡಪ್ಪ, ಅವ ಆರ್ಮಿಗ್ ಹೋದ. ಒಂದ್ ತಿಂಗಳಾಯ್ತು ಇವತ್ತಿಗೆ ಹೋಗಿ.
ಇವತ್ತಿಗೆ ಒಂದ್ ತಿಂಗಳಾಯ್ತು ಹೋಗಿ. ಯಾವ ಊರು ಅಕ್ಕ ನಿಮ್ದು? ನಮ್ದು ಬಿಜಾಪುರ್ ಜಿಲ್ಲಾ, ಬಬ್ಲೇಶ್ವರ್ ತಾಲೂಕ್ ಬರ್ತೈತ್ ನೋಡ್ರಿ. ನಿಮ್ದ್ ಯಾವ ಊರು? ಲೈಕ್ ಕೊಡ್ರಿ, ಇವಾಗ ಜಾಯಿನ್ ಆಗಿರಿ. ಹ್ಞೂ, ಮುದ್ದು ಅಕ್ಕ ಅನ್ನಕತ್ತಾನು ಅನಿಕೇತ್ ತಮ್ಮ. ಚಿಕ್ಕವನಿದ್ದಾಗ ನಿಂದು ನಾನ್ ಬೆಳ್ಸಿದ್ದೀನಿ ತಮ್ಮ ಅವನ ಬೀರುನು. ನಾನ್ ಅನ್ಕೊಂಡಿದ್ ಕೆಲಸ ಸಕ್ಸಸ್ ಮಾಡಿದ್ದಾನ ಅವ್ನ್ ಇವಾಗ. ನಾನ್ 3 ವರ್ಷದವ ಇದ್ದಾಗ ಕನಸ್ ಕಂಡಿದ್ದು, ಇವಾಗ ಅವನಿಗೆ 19 ವರ್ಷ ಮುಗೀತು, ಇವಾಗ ನನಸಾಯ್ತು. ಲೈಕ್ ಮಾಡಿದ್ದೇನೆ ಅಕ್ಕ ಅನ್ನತ್ತಾರು. ಅನಿಕೇತ್ ತಮ್ಮ ನನಗೆ ಬಹಳ ಕ್ಲೋಸ್. ಹೌದಾ? ನಿನ್ ತುಂಬಾ ಕ್ಲೋಸ್ ಅಪ್ಪ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋ ಅನಿಕೇತ್ ತಮ್ಮ. ನಾಳೆ ಫೋನ್ ಹಚ್ತಾನ ಅವನು, ವಿಡಿಯೋ ಕಾಲ್ ಮಾಡ್ತೀನಿ ನಾಳೆ ರವಿವಾರ. ಚಿತ್ರದುರ್ಗ ಅನ್ನತ್ತಾರು. ನಿಮ್ ಹೆಸರು ಗೊತ್ತಾಗ್ಲಿಲ್ಲ ನನ್ಗೆ, ಇಂಗ್ಲಿಷ್ ಬರಲ್ಲ. ಗೋಟೆ ಕೇಕೆ ಬಂದಾಗ ಮೆಸೇಜ್ ಹಾಕ. ಇವಾಗ ಬರಂಗಿಲ್ಲ ತಮ್ಮ ಗೋಟೆಕ, ಅಕ್ಕಾರು ಇಲ್ಲ, ಅವ್ರು ಹೋಗ್ಯಾರ ಊರಿಗೆ. ಇನ್ನು ಬೀರು ಬರನನ ಬರ್ತೀವಿ ನೋಡ್ರಿ ಮತ್ತೆ. ಬೀರು ಇನ್ನ 6 ತಿಂಗಳು ಮುಗಿಸಿ ಬಂದಂದ್ರ ಅವಾಗೆ ಎಲ್ಲಾರು ಮತ್ತೆ ಸೇರ್ತೀವಿ ಅವಾಗೆ. ನೀವು ಮೊದಲೇ ಗೊತ್ತು. ಹೌದಾ? ಬೀರನ್ ಫ್ರೆಂಡ್ ಅಂದ್ರೆ ಎಲ್ಲಾರು ಗೊತ್ತಿರ್ಬೋದು, ಆಲ್ಮೋಸ್ಟ್ ಅರ್ಧ ಮರ್ಧ ಎಲ್ಲಾ ಮಂದಿ ಗೊತ್ತೈತಿ. ನಮ್ದು ಚಿತ್ರದುರ್ಗ, ಅಜಯ್ ಅಂತ. ಹೌದಾ? ಅಜಯ್ ಬ್ರದರ್ ಅದಿರೋ ಏನ್ ತಮ್ಮ ಅದಿರೋ ಗೊತ್ತಾಗ್ತಾ ಇಲ್ಲ ಬ್ರದರ್. ಅಣ್ಣ ಅದಿರೋ ತಮ್ಮ ಅದಿರೋ ಗೊತ್ತಾಗ್ತಾ ಇಲ್ಲ. ನಾನ್ ಅನ್ನೋದು ಬ್ರದರ್ ಅಂತೆ. ಅಜಯ್ ಬ್ರದರ್, ಏನ್ ಮಾಡ್ತೀರಿ? ಊಟ ನಿಮ್ದು? ಅನಿಕೇತಮ್ಮ ಬೀರು ಹೇಳ್ತಾನೆ ವಿಡಿಯೋ ಕಾಲ್ ಮಾಡು ಅಂತ. ನಿನ್ಗೂ ಹೇಳ್ಬೇಕತ್ತಮ್ಮ ವಿಡಿಯೋ ಕಾಲ್ ಮಾಡಂತ. ಮಲ್ಲಿಕಾರ್ಜುನ್ ನನ್ನ, ನಿಮ್ದು ಯಾವ ಊರು, ನಿಮ್ಮ ಹೆಸರೇನು? ನಮ್ದು ಬಿಜಾಪುರ್ ಜಿಲ್ಲಾ, ಬಬಲೇಶ್ವರ್ ತಾಲೂಕ್ ಬರ್ತೈತ್ರಿ. ಅಜಯ್ ಬ್ರದರ್ ಏನ್ ಕಶರ್ ಕೊಡ ಹೇಳಿ. ಹಲೋ ಅನ್ನತ್ತಾರು, ಯಾರಿದು? ಲೈಕ್ ಕೊಡಿ, ಇಬ್ರೇ ಜನ ಲೈಕ್ ಕೊಟ್ಟಿರಿ. ಇನ್ನು ಚಾನಲ್ ಸುಬ್ರಾಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡ್ದಂಗ ಆಕೈತ್ರಿ.
ಮೆಸೇಜ್ ಹಾಕಿ, ಲೈವ್ ಇದು ಆಗ್ತೈತಿ, ಜಾಸ್ತಿ ಹೋಲ್ಡ್ ಅಲ್ಲಿ ಇರಕ್ ಹೋಗ್ಬೇಡ್ರಿ. ಅನಿಕೇತ್ ತಮ್ಮ, ಹೋದಿ ಹೋಗು ಮುಂದ ಬಾಯ್ ಅಂತ ಹೇಳಿ ಹಾಕಿ ಹೋಗಿ. ನಾನ್ ಇದಾರ ಅನ್ಕೊಂಡ್ ಹಂಗೆ. ಚಿತ್ರದುರ್ಗ ಜಿಲ್ಲಾ ಮಲ್ಲಿಕಾರ್ಜುನ್, ಕರೆಕ್ಟ್ ಐತಿಲ್ರಿ ಇದು ಹೆಸರು ಓದೋದು? ಚಿತ್ರದುರ್ಗ ಜಿಲ್ಲಾ ಹಿರಿಯೂರು. ಚಿತ್ರದುರ್ಗ ಗೊತ್ತಿದೆ, ಆ ಕಡೆ ಹಳ್ಳಿಗಳು ಗೊತ್ತಿಲ್ಲ ನಮ್ಗೆ. ಲೈಕ್ ಮಾಡಿದ್ದೇನೆ. ಅಜಯ್ ಬ್ರದರು, ಅಕ್ಕ ಲೈಕ್ ಮಾಡಿದ್ದೇನೆ. ಬಂದಿ ಪಾಪು, ಈ ಕಡೆ ಕುಂಡ್ರಮ್ಮ ತಳಗ. ಯಾರೆಲ್ಲ ಹೊಸಬ್ರು ಜಾಯಿನ್ ಆಗಿರಿ, ಲೈಕ್ ಮಾಡಿ. ಇವಾಗ ಜಾಯಿನ್ ಆದವರು ಹಾಗೆ ಮೆಸೇಜ್ ಮಾಡಿ. ಅಜಯ್ ತಮ್ಮ, ಅಕ್ಕ ಊಟ ಆಯ್ತಾ? ಊಟ ಇಲ್ಲ ರೀ, ಇವತ್ತು ನಾಷ್ಟಾ ಮಾಡಿನೇ ಲೇಟ್ ಆಗಿ ಮಾಡಿದ್ದೇನ ನೋಡಿ, ಇನ್ನ ಊಟ ಇಲ್ಲ ರೀ. ಹೋಗ್ಬೇಕು, 3 ಗಂಟೆಗೆ ಹೋಗ್ತೀನ್ರಿ ಊಟಕ್ಕ. ಎಲ್ಲ ಐತ್ ರೊಕ್ಕ? ಅನ್ನ ಕುಡುವತ್ತ ಹೇಳ ಮತ್ ಸಂತಿ ಏನಾರೇ. ಏನ್ ಕೆಲ್ಸ ಮಾಡ್ತೀರಾ ನೀವು? ಅಜಯ್ ಬ್ರದರು, ಏನ್ ಕೆಲ್ಸ ಮಾಡ್ತೀರಾ ನೀವು ಅನ್ನತ್ತ. ನಾನು ಕಿರಾಣಿ ಅಂಗಡಿ ಐತ್ ನೋಡ್ರಿ, ಮತ್ತೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಿ. ಎರಡು ಒಂದೇ ಜಾಗದಾಗ ಮಾಡ್ತೀನಿ ನೋಡ್ರಿ. ನಮ್ ಹೊಸಬ್ರ ಅನ್ಕೋತೀನಿ ನೋಡ್ರಿ ಅಜಯ್ ಬ್ರದರ್, ನೀವು ನಮ್ ಚಾನಲ್ ಹೊಸಬ್ರ ಅದೀರಿ, ಅದಕ್ಕೆ ಕೇಳ್ತಾ ಇದ್ರ ಏನ್ ಕೆಲ್ಸ ಮಾಡ್ತೀರ ಅಂತೇಳಿ.
ಊಟ ಮಾಡ್ರಿ ಏನತ್ತಾರು ಅಜಯ್ ಬ್ರದರು. ಊಟ ಮಾಡ್ತೀನ್ರಿ ಆಮೇಲೆ. ನಾಷ್ಟಾ ಮಾಡೋದನ್ನ 11:30ಗ್ ಮಾಡೀನ್ರಿ, ಅದಕ್ಕೆ ಊಟ ಲೇಟ್ ಮಾಡಿ ಮಾಡ್ತೀನಿ. ಹೌದಾ ಅಕ್ಕ ಅನ್ನತ್ತಾರ. ಹೌದ್ರಿ, ಎರಡು ಕೆಲ್ಸ ಮಾಡ್ತೀನಿ ನೋಡ್ರಿ ಒಂದೇ ಜಾಗದಾಗ. ನೋಡ್ರಿ ಇಲ್ಲಿ ಬ್ಲೌಸ್ ಕಟಿಂಗ್ ನಡ್ದೈತ್ರಿ ಈ ಕಡೆ, ಹಂಗೆ ಆ ಕಡೆ ಅಂಗಡಿ ವ್ಯಾಪಾರ ನಡ್ದೈತಿ. ಇವ್ರಿಬ್ರು ಬಂದಾರ, ಅಂಗಡಿಗೆ ಬಂದಾರ, ಇಲ್ಲೇ ಆಟ ಆಡ್ಕೊತ ಕೂತಾರ ನೋಡ್ರಿ. ಪ್ಲೀಸ್ ಮೆಸೇಜ್ ಹಾಕಿ.
ಏ ಪಾಪು, ಸುಮ್ ಕುಂಡ್ರಲ್ಲ, ಎಷ್ಟು ದಂಗೆ ಮಾಡ್ತಿ? ಸಪ್ಳ ಕುರು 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 ಕುರು. ಮೆಸೇಜ್ ಹಾಕಿ, ಯಾರದಿರಿ, ಲೈಕ್ ಕೊಡಿ.
ಅಲ್ಲಿ ಬರ್ತಾವ.
ಏ ಪಾಪು, ಏ ಬಾಯಿಲೆ ಗಾಡಿ ಬರ್ತಾವ. ಪ್ಲೀಸ್ ಯಾರದಿರಿ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಏ ಪಾಪು, ಏ ಚಿನ್ನು, ಈ ಕುರ್ಕುರ್ ಕಾಗದ ಎಲ್ಲ ಹೊರಗೆ ಹೋಗಿ, ಆ ಕಡೆ ಕುರ್ಕುರ್ ಕಾಗದ ಹೋಗಿ, ಆ ಕಡೆ ಹೋಗಿ ಎಲ್ಲ ಆರಿಸ್ತಾರ. ಅದನ್ನೊಂದ್ ಹೋಗಿ, ಇದೊಂದ್ ಇಲ್ಲೊಂದ್ ಐತ್ ನೋಡ್, ಐತೆ ಅದ್ರೊಳಗ ಕೆಳಗ್ ಚಲ್ ಬೇಡ. ಪಾಪು ಎಲ್ ಹೊಂಟಿದೀನಿ ಹೊರಗ? ಆ ಏ ತಂಗಿ ಕುಂಡ್ರಿ ಇಲ್ಲಿ ಕೆಳಗ, ಗಾಡಿ ಬರ್ತಾವ ಹೊರಗ ರೋಡಿಗೆ ಅಲ್ಲಿ. ಅವ ಹೋಗ್ಲಿ, ಅವ ಅಣ್ಣ ಅಡ್ಡಾಡ್ಕೋತ ಹೋಗ್ತಾನ. ಪ್ಲೀಸ್ ಯಾರದಿರಿ ಮೆಸೇಜ್ ಹಾಕಿ, ರೈಡಲ್ಲಿ ಇರಾಕ್ ಹೋಗ್ಬೇಡ್ರಿ. ನೀ ಎಲ್ಲಿ ಹೊಂಟಿದಿ? ಆಕಿ ಇರತ್ ಹೇಳಿ ಇಲ್ಲಿ. ನೀ ಎಲ್ಲಿ ಹೊಂಟಿದಿ? ಕುರ್ಕುರಿ ತಳಗ್ ತುಳಿತಿ ನೋಡ. ಏ ಪಾಪು, ನೀ ಎದಕ್ ಬಂದಿದಿ? ತಳಗ್ ಕುಂಡ್ರಾಕ್ ಬಂದಿದೇನಿ ಇಲ್ಲಿ? ಪ್ಲೀಸ್ ಮೆಸೇಜ್ ಹಾಕಿ, ಯಾರದಿರಿ ಲೈಕ್ ಕೊಡಿ. ಲೈಕ್ ಕೊಟ್ಟಿರ್ಲಿಕ್ಕ ಇವಾಗ ಜಾಯಿನ್ ಆದವ್ರಿಗೆ ಲೈವ್ಗೆ ಸ್ವಾಗತ ನೋಡ್ರಿ. ಪಾಪು, ಏ ಪಾಪು, ಏಯ್ ಎಲ್ಲಿ ಹೊಂಟಿದಿ? ಆ ಎಲ್ಲಿ ಹೊಂಟಿ?